ಡಿಸ್ಕಷನ್ ಅನ್ನು ಮಾಡೋಣ. ಸೊ ಈಗಾಗಲೇ ನಾನು ಒಂದು ಲೆಕ್ಕ ಬಿಡಿಸದೆ ಮೂವತ್ತು ಅಂಕ ಗಳಿಸೋದು, ನಾಲ್ಕು ಮತ್ತು ಐದು ಅಂಕದ ಪ್ರಶ್ ಬರ್ತಕ್ಕಂಥ ಪ್ರಶ್ನೆಗಳನ್ನು ಹಾಕಿದ್ದೀನಿ. ಓಕೆನಾ? ಮೂರು ಮಾಡೆಲ್ ಕ್ವಶನ್ ಪೇಪರನ್ನು ಹಾಕಿದ್ದೀನಿ. ಆಮೇಲೆ ಬೋರ್ಡ್ ಅವರು ಬಿಟ್ಟಿರ್ತಕ್ಕಂಥ model question paper key answer, state level preparatory exam key answers ಎಲ್ಲವೂ ಈ ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಲಿಂಕ್ ಇದಾವೆ. ದಯಮಾಡಿ ಅವೆಲ್ಲವುಗಳನ್ನು ನೀವು ನೋಡಬೇಕು, ನಮಗೆ ಸಪೋರ್ಟ್ ಮಾಡಬೇಕು ಅಂತ ಹೇಳ್ತಾ ಸೊ ಶುರು ಮಾಡೋಣ. ಮೂರು ಅಂಕದಲ್ಲಿ ನೀವು ಯಾವೆಲ್ಲ ಲೆಕ್ಕ ಕಲ್ಕೊಂಡು ಹೋಗಬೇಕು, ಈ ಕ್ವಶನ್ಸ್ ರಿಪೀಟ್ ಆಗ್ತಕ್ಕಂಥ ಚಾನ್ಸಸ್ ತುಂಬಾ ಇದಾವೆ. ಸ್ವಲ್ಪ ಏನಾದರೂ ಡಿಜಿಟ್ ಚೇಂಜ್ ಆಗ್ಬೋದು, ಬಟ್ ಇದೇ ಪ್ಯಾಟರ್ನಲ್ಲಿ ಕ್ವಶನ್ಸ್ ಮಾತ್ರ ಹಂಡ್ರೆಡ್ ಪರ್ಸೆಂಟೇಜ್ ಬರ್ತಾವೆ. ಎಸ್, ಸ್ಟಾರ್ಟ್ ಮಾಡವ. P of x is equal to x cube minus three x square plus five x minus three ಈ ಬಹುಪದೋಕ್ತಿಯನ್ನು g of x is equal to x square minus two ಬಹುಪದೋಕ್ತಿಯಿಂದ ಭಾಗಿಸ್ರಿ. ಭಾಗಲಬ್ಧ ಕ್ಯೂ ಆಫ್ ಎಕ್ಸ್ ಮತ್ತು ಶೇಷ ಆರ್ ಆಫ್ ಎಕ್ಸ್ಗಳನ್ನು ಅಳತೆ ಮಾಡಿ. ಒಂದು ಆಯತಾಕಾರದ ಮೈದಾನದ ವಿಸ್ತೀರ್ಣ ಮತ್ತು ಸುತ್ತಳತೆ ಕ್ರಮವಾಗಿ ಅರವತ್ತು ಎಂ ಸ್ಕ್ವೇರ್ ಮೂವತ್ತೆರಡು ಎಂ ಆಗಿದೆ. ಹಾಗಾದರೆ ಮೈದಾನದ ಉದ್ದ ಮತ್ತು ಅಗಲವನ್ನು ಕಂಡುಹಿಡಿಯಿರಿ. ಒಂದು ಬಸ್ಸು ಮುನ್ನೂರ ಅರವತ್ತು ಕಿಲೋಮೀಟರ್ ದೂರವನ್ನು ಏಕರೂಪ ಜವದೊಂದಿಗೆ ಕ್ರಮಿಸ್ತದೆ. ಅದರ ಜವ ಹತ್ತು ಕಿಲೋಮೀಟರ್ ಪರ್ ಹವರ್ದೊಂದಿಗೆ ಹೆಚ್ಚಾದರೆ ಅಷ್ಟೇ ದೂರ ಕ್ರಮಿಸಲು ಅದು ಮೂರು ಗಂಟೆ ಕಡಿಮೆ ಕಾಲವನ್ನು ತೆಗೆದುಕೊಳ್ಳುತ್ತಿತ್ತು. ಹಾಗಾದರೆ ಬಸ್ಸಿನ ಜವ ಕಂಡುಹಿಡಿಯಿರಿ. ನೋಡಿ, ಅದು ಲೆಕ್ಕ ಇದೆ. ಮುಂದಿನ ಪ್ರಶ್ನೆ ಸರಾಸರಿ ಕಂಡುಹಿಡಬೇಕು. ವರ್ಗಾಂತರ ಆವೃತ್ತಿ ಸೊನ್ನೆಯಿಂದ ಇಪ್ಪತ್ತು ಹನ್ನೆರಡು ಆವೃತ್ತಿ, ಇಪ್ಪತ್ತರಿಂದ ನಲವತ್ತು ಹದಿನಾಲ್ಕು ಆವೃತ್ತಿ, ನಲವತ್ತರಿಂದ ಅರವತ್ತು ಎಂಟು ಆವೃತ್ತಿ, ಅರವತ್ತರಿಂದ ಎಂಬತ್ತು ಆರು ಆವೃತ್ತಿ. ಇನ್ನು ಮಧ್ಯಾಂಕ ಮಾತ್ರ ಕಂಡುಹಿಡಿಯಲಿಕ್ಕೆ ಕೇಳಿದ್ದಾರೆ. ವರ್ಗಾಂತರ ಆವೃತ್ತಿ ಸೊನ್ನೆಯಿಂದ ಹತ್ತು ಐದು ಆವೃತ್ತಿ, ಹತ್ತರಿಂದ ಇಪ್ಪತ್ತು ಎಂಟು ಆವೃತ್ತಿ, ಇಪ್ಪತ್ತರಿಂದ ಮೂವತ್ತು ಎರಡು ಆವೃತ್ತಿ, ಮೂವತ್ತರಿಂದ ನಲವತ್ತು ಹದಿನೈದು ಆವೃತ್ತಿ, ನಲವತ್ತರಿಂದ ಐವತ್ತು ಏಳು ಆವೃತ್ತಿ, ಐವತ್ತರಿಂದ ಅರವತ್ತು ಐದು ಆವೃತ್ತಿ. ಕೊಟ್ಟಿರುವ ಮಾಹಿತಿಗನುಗುಣವಾಗಿ ಕಡಿಮೆ ವಿಧಾನದ ಓಜುವನ್ನು ರಚನೆ ಮಾಡಿ. ಇಲ್ಲಿ ವಯಸ್ಸಿದೆ, ಪಾಲಿಸಿದಾರರ ಸಂಖ್ಯೆ ಇದ್ದಾವೆ. ಇವುಗಳಿಗೆ ಕಡಿಮೆ ವಿಧಾನದ ಓಜೀವ್ ಲೆಸ್, ಓಕೆ, ಲೆಸ್ ಮಾಡಬೇಕಿದೆ. ಮುಂದೆ ನೋಡಿ, ಒಂದು ವೃತ್ತಕ್ಕೆ ಬಾಹ್ಯ ಬಿಂದುವಿನಿಂದ ಎಳೆದ ಸ್ಪರ್ಶಕಗಳ ಉದ್ದ ಸಮನೇ ಆಗಿರ್ತದೆ. ಇದು ಫೋರ್ ಪಾಯಿಂಟ್ ಒನ್ ಮತ್ತು ಫೋರ್ ಪಾಯಿಂಟ್ ಟು ಅಲ್ಲಿ ಎರಡು ವೃತ್ತದ ಮೇಲಿನ ಪ್ರಮೇಯಗಳಿದ್ದಾವೆ. ಎರಡನ್ನೂ ಕಲ್ಕೊಂಡ್ರೆ ನಿಮಗೆ ಒಂದಂತ್ರನೂ ಕೂಡ ಬರೋದು ಗ್ಯಾರಂಟಿ ಫಿಕ್ಸ್ ಕ್ವಶನ್. ಟ್ರಿಗ್ನೋಮೆಟ್ರಿಯಲ್ಲಿ ಸಾಧನೆ ಮಾಡಲಿಕ್ಕೆ ಕೇಳಿದ್ದಾರೆ. ಸರಿಯಾಗಿ ಲೆಕ್ಕಗಳನ್ನು ಅವುಗಳನ್ನು ಕಲ್ಕೊಡ್ರಿ, ಯಾಕಂದ್ರೆ ನಿಮಗೆ ಬಹಳ ಅಂಕಗಳನ್ನು ಅದೇನು ಮಾಡ್ತದಪ್ಪ ಅಂದ್ರೆ ತಂದು ಕೊಡ್ತದ. ಇನ್ನು ತ್ರಿಭುಜದ ಮೇಲೆ ರಚನೆಯ ಪ್ರಶ್ನೆ ನೋಡಿ. ಆರು ಸೆಂಟಿಮೀಟರ್, ಎಂಟು ಸೆಂಟಿಮೀಟರ್, ಹತ್ತು ಸೆಂಟಿಮೀಟರ್ ಬಾಹುಗಳನ್ನು ಹೊಂದಿರುವ ತ್ರಿಭುಜವನ್ನು ರಚಿಸ್ರಿ. ನಂತರ ಮತ್ತೊಂದು ತ್ರಿಭುಜವನ್ನು ಅದರ ಪ್ರತಿಯೊಂದು ಬಾಹು ಮೊದಲು ರಚಿಸಿದ ತ್ರಿಭುಜದ ಅನುರೂಪದ ಬಾಹುಗಳ ತ್ರೀ ಬೈ ಫೋರ್ ರಷ್ಟಿರುವಂತೆ ರಚಿಸಿ. ನೆಕ್ಸ್ಟ್, ಚಿತ್ರದಲ್ಲಿ ಓ ಕೇಂದ್ರ ಇದೆ. ಎಸ್, ವೃತ್ತದ ಕಂಸ ಎ ಬಿಯ ಉದ್ದ, ಎಸ್ ಇದು ಎ ಬಿಯ ಉದ್ದ ಹನ್ನೊಂದು ಸೆಂಟಿಮೀಟರ್, ಒ ಪಿ ಎಷ್ಟಿದೆ? ನಾಲ್ಕು ಸೆಂಟಿಮೀಟರ್ ಇದೆ. ಇದು ಎ ಬಿ ಎಷ್ಟಿದೆ ಎದಿಂದ ಬಿಗೆ? ಹನ್ನೊಂದು ಇದೆ. ಛಾಯೆಗೊಳಿಸಿದ ಭಾಗದ ಎಸ್ ವಿಸ್ತೀರ್ಣಗಳನ್ನು ಕಂಡುಹಿಡಿಬೇಕು ಅಂತ ಕೇಳಿದ್ದಾರೆ. ಇನ್ನು ಮುಂದಿನ ಪ್ರಶ್ನೆ, ಮೈನಸ್ ಒನ್ ಏಳು ನಾಲ್ಕು ಮೈನಸ್ ಮೂರು ಬಿಂದುಗಳನ್ನು ಸೇರಿಸೋ ರೇಖಾಖಂಡವನ್ನು ಎರಡು ಅನುಪಾತ ಮೂರರಲ್ಲಿ ವಿಭಾಗಿಸಿ ಈ ಬಿಂದುವಿನ ನಿರ್ದೇಶಾಂಕಗಳನ್ನು ಕಂಡುಹಿಡಿರಿ. Seven minus two five one one four ಈ ಬಿಂದುಗಳನ್ನು ಶೃಂಗಗಳಾಗಿ ಹೊಂದಿರುವ ತ್ರಿಭುಜದ ವಿಸ್ತೀರ್ಣಗಳನ್ನು ಕಂಡುಹಿಡಿರಿ. ಇದು ಮೋಸ್ಟ್ ಇಂಪಾರ್ಟೆಂಟ್ ಕ್ವಶನ್ಸ್ ಇತ್ತು. ಇನ್ನು ಮುಂದೆ P of x is equal to x cube minus three x square plus five x minus ತ್ರೀಯನ್ನು ಬಹುಪದೋಕ್ತಿ g of x is equal to x square minus ಟೂರಿಂದ ಭಾಗಿಸಿ ಭಾಗಲಬ್ಧ ಕ್ಯೂ ಆಫ್ ಎಕ್ಸ್ ಮತ್ತು ಶೇಷ ಆರ್ ಆಫ್ ಎಕ್ಸ್ಗಳನ್ನು ಕಂಡುಹಿಡಿರಿ. ಒಂದು ಲೆಕ್ಕ ಅಂತೂ ಕೂಡ ಇಂಥವು ಬಂದೇ ಬರ್ತಾವೆ. ಇನ್ನು ಒಂದು ಆಯತಾಕಾರದ ಹೊಲದ ಕರ್ಣ ಅದರ ಚಿಕ್ಕ ಬಾಹುವಿನಿಂದ ಅರವತ್ತು ಮೀಟರ್ ಇದೆ. ಅದರ ದೊಡ್ಡ ಬಾಹು ಚಿಕ್ಕ ಬಾಹುವಿಗಿಂತ ಮೂವತ್ತು ಮೀಟರ್ ಹೆಚ್ಚಾಗಿದ್ದರೆ ಆ ಹೊಲದ ಬಾಹುಗಳ ಉದ್ದ ಕಂಡುಹಿಡಿರಿ. ಅಥವಾ ಹತ್ತು ವರ್ಷಗಳ ಬಳಿಕ ರಹೀಮನ ವಯಸ್ಸು ರಾಧಾಳ ವಯಸ್ಸಿನ ಎರಡರಷ್ಟಾಗ್ತದೆ. ಹತ್ತು ವರ್ಷಗಳ ಹಿಂದೆ ರಹೀಮನ ವಯಸ್ಸು ರಾಧಾಳ ವಯಸ್ಸಿನ ಆರರಷ್ಟು ಆಗ್ತದೆ. ಹಾಗಾದರೆ ಅವರಿಬ್ಬರ ವಯಸ್ಸನ್ನು ಕಂಡುಹಿಡಿರಿ. ಸರಾಸರಿ ಕಂಡುಹಿಡಿರಿ. ವರ್ಗಾಂತರ ಆವೃತ್ತಿ ಒಂದರಿಂದ ಹತ್ತು ಮೂರು, ಹತ್ತರಿಂದ ಇಪ್ಪತ್ತು ಐದು, ಇಪ್ಪತ್ತರಿಂದ ಮೂವತ್ತು ಒಂಬತ್ತು, ಮೂವತ್ತರಿಂದ ನಲವತ್ತು ಐದು, ನಲವತ್ತರಿಂದ ಐವತ್ತು ಮೂರು ಅಂತ ಇತ್ತು. ಇನ್ನು ಬಹುಲಕಗಳನ್ನು ಕಂಡುಹಿಡಿಬೇಕಾಗಿದೆ. ಒಂದೊಂದಾಗಿ ನೋಡೋಣ. ಸೊನ್ನೆಯಿಂದ ಹತ್ತು ಏಳು, ಹತ್ತರಿಂದ ಇಪ್ಪತ್ತು ಒಂಬತ್ತು, ಇಪ್ಪತ್ತರಿಂದ ಮೂವತ್ತು ಹದಿನೈದು, ಮೂವತ್ತರಿಂದ ನಲವತ್ತು ಹನ್ನೊಂದು, ನಲವತ್ತರಿಂದ ಐವತ್ತು ಎಂಟು ಅಂತಕ್ಕಂಥದ್ದಿದೆ. ಇದು ಮೋಸ್ಟ್ ಇಂಪಾರ್ಟೆಂಟ್ ಇತ್ತು. ಇನ್ನು ಅಧಿಕ ವಿಧಾನದ ಓಜುವನ್ನು ರಚನೆ ಮಾಡಲಿಕ್ಕೆ ಕೇಳಿದ್ದಾರೆ. ಅಧಿಕ ವಿಧಾನ, ವರ್ಗಾಂತರ ಮತ್ತು ಆವೃತ್ತಿ ನೋಡ್ಕೊಡ್ರಿ. ಒಂದು ವೃತ್ತಕ್ಕೆ ಬಾಹ್ಯ ಬಿಂದುವಿನಿಂದ ಎಳೆದ ಸ್ಪರ್ಶಕಗಳ ಉದ್ದಗಳು ಸಮವಾಗಿರ್ತವೆ ಅಂತಾನೆ ಸಾಧಿಸಿ ಅಂತ ವೃತ್ತದ ಮೇಲಿನ ಪ್ರಮೇಯ. ಈ ಲೆಕ್ಕ ನೋಡಿ. ಸಮತಲ ಮೈದಾನದಲ್ಲಿರುವ ಕಟ್ಟಡದ ಎತ್ತರ ಫಿಫ್ಟಿ ಪಾಯಿಂಟ್ ತ್ರೀ ಮೀಟರ್. ಅದರ ಮೇಲಿನಿಂದ ಕೆಳಗಿರುವ ವಸ್ತುವನ್ನು ನೋಡಿದಾಗ ಉಂಟಾದ ಅವನತ ಕೋನ ಅರವತ್ತು ಡಿಗ್ರಿ. ಹಾಗಾದರೆ ಆ ವಸ್ತು ಕಟ್ಟಡದ ಪಾದದಿಂದ ಎಷ್ಟು ದೂರದಲ್ಲಿದೆ ಎಂಬುದನ್ನು ಕಂಡುಹಿಡಿಯಿರಿ. ಇದು ಲೆಕ್ಕ ಮೋಸ್ಟ್ ಇಂಪಾರ್ಟೆಂಟ್ ಇದೆ, ಆಲ್ಮೋಸ್ಟ್ ರಿಪೀಟ್ ಆಗಿತ್ತು. ಇನ್ನು ರಚನೆ ಇದೆ ನೋಡಿ. ಎ ಬಿ ಐದು, ಬಿ ಸಿ ಏಳು, ಎ ಸಿ ಆರು ಇರುವಂತೆ ತ್ರಿಭುಜ ಎ ಬಿ ಸಿ ರಚಿಸ್ರಿ. ನಂತರ ಮತ್ತೊಂದು ತ್ರಿಭುಜಗಳನ್ನು ಅದರ ಬಾಹುಗಳು ತ್ರಿಭುಜ ಎ ಬಿ ಸಿಯ ಅನುಭಾವಗಳು ಅನುರೂಪ ಬಾಹುಗಳು ತ್ರೀ ಬೈ ಫೋರ್ ರಷ್ಟಿರುವಂತೆ ರಚಿಸ್ರಿ. ಒಂದು ಆಯತಾಕಾರದ ಮೈದಾನದ ಕರ್ಣ ಅದರ ಚಿಕ್ಕ ಬಾಹುವಿಗಿಂತ ಅರವತ್ತು ಮೀಟರ್ ಹೆಚ್ಚು, ದೊಡ್ಡ ಬಾಹು ಆ ಚಿಕ್ಕ ಬಾಹುವಿಗಿಂತ ಮೂವತ್ತು ಮೀಟರ್ ಹೆಚ್ಚಾಗಿದ್ದರೆ ಮೈದಾನದ ಬಾಹುಗಳ ಅಳತೆಗಳನ್ನು ಕಂಡುಹಿಡಿಯಿರಿ. ಮೈನಸ್ ಎರಡು ಮೂರು, ನಾಲ್ಕು ಆರು, ಆರು ಮೈನಸ್ ಮೂರು ಈ ನಿರ್ದೇಶಾಂಕಗಳು ತ್ರಿಭುಜದ ಶೃಂಗಗಳಾದರೆ ಅದರ ಸುತ್ತಳತೆ ಕಂಡುಹಿಡಿಯಿರಿ ಅಂತ ಇದೆ. ಸೊ ಇದು ಸ್ಕೋರ್ ಮಾಡೋರ್ಗಂತೂ ಕೂಡ ಬಹಳ ಪರ್ಫೆಕ್ಟ್ ಅಂತ ಅನಿಸ್ತದೆ. ಇಷ್ಟು ಪ್ರಾಕ್ಟೀಸ್ ಮಾಡಿ ಈ ಕ್ವಶನ್ಸು ನಿಮಗೆ ಇಷ್ಟು ಹೆಲ್ಪ್ ಆಗ್ತದಲ್ಲ, ಎಕ್ಸಾಮ್ ಆದಮೇಲೆ ನೀವೇ ಹೇಳ್ತೀರಿ ಸರ್ ಆ ಇದೇ ಬೇಸ್ ಮೇಲೆ ಕ್ವಶನ್ಸ್ಗಳು ಬಂದಿತ್ತು ಅಂತ.
ಎಸ್ ಮೂರು ಮಾರ್ಕ್ಸಿಗೆ ಮತ್ತೆ ಬತ್ತು ಬಾಹ್ಯ ಬಿಂದುವಿನಿಂದ ವೃತ್ತಕ್ಕೆಳೆದ ಸ್ಪರ್ಶಕಗಳ ಉದ್ದ ಸಮ ಅಂತಾನೆ ಸಾಧಿಸಿ. ಪರಿಧಿ ನಲವತ್ನಾಲ್ಕು ಸೆಂಟಿಮೀಟರ್ ಇರುವ ವೃತ್ತದ ಚತುರ್ಥಕದ ವಿಸ್ತೀರ್ಣವನ್ನು ಕಂಡುಹಿಡಿರಿ. ಅಲ್ಲಿ N is equal to twenty two by seven ಅಂತ ತಗೊಳ್ರಿ. ಎ ಎರಡು ಮೂರು, ಬಿ ನಾಲ್ಕು ಎಂಟು, ಸಿ ಆರು ಮೈನಸ್ ಮೂರು ಎಂಬ ಮೂರು ಬಿಂದುಗಳು ಸರಳ ರೇಖಾಗತವಾಗಿದ್ದರೆ ಕೆನ ಬೆಲೆ ಕಂಡುಹಿಡಿರಿ. ಮೈನಸ್ ಮೂರು ಹತ್ತು, ಆರು ಮೈನಸ್ ಎಂಟು ಬಿಂದುಗಳನ್ನು ಸೇರಿಸುವ ರೇಖಾಖಂಡ ಮೈನಸ್ ಆರು ಮೈನ್ ರೇಖಾಖಂಡ ಮೈನಸ್ ಒಂದು ಆರರಿಂದ ಯಾವ ಅನುಪಾತದಲ್ಲಿ ವಿಭಾಗಿಸಲ್ಪಡ್ತದೆ ಅಂತ ಕೇಳಿದ್ದಾರೆ. ಇನ್ನು ಇಪ್ಪತ್ತೆಂಟು P of X is equal to X cube minus three X square plus five X minus ತ್ರೀಯನ್ನು G of X X square minus ಟೂರಿಂದ ಭಾಗಿಸಿ ಭಾಗಲಬ್ಧ ಶೇಷ ಕಂಡುಹಿಡಿರಿ. ಈ ಲೆಕ್ಕಗಳನ್ನು ಕಲ್ಕೊಂಡೋಗಿ. ಸೊ ಬಹಳ ರಿಪೀಟ್ ರಿಪೀಟ್ ಆಗ್ತಾವ. ನಾಳೆನೂ ಕೂಡ ಕ್ವಶನ್ ಪೇಪರಲ್ಲಿ ಈ ಕ್ವಶನ್ಗಳು ಕಾಣ್ತಾವ. ಒಂದು ಆಯತದ ಸುತ್ತಳತೆ ನಲವತ್ತು ಸೆಂಟಿಮೀಟರ್ ಮತ್ತು ವಿಸ್ತೀರ್ಣ ತೊಂಬತ್ತೆರಡು ಸಿ ಎಂ ಸ್ಕ್ವೇರ್ ಇದೆ. ಆಯತದ ಉದ್ದ ಮತ್ತು ಅಗಲಗಳನ್ನು ಕಂಡುಹಿಡಿಯಿರಿ. ಒಂದು ಲಂಬಕೋನ ತ್ರಿಭುಜದ ಸುತ್ತಳತೆ ಮೂವತ್ತು ಸೆಂಟಿಮೀಟರ್, ವಿಕರ್ಣದ ಉದ್ದ ಹದಿಮೂರು ಸೆಂಟಿಮೀಟರ್ ಆದರೆ ಆ ಎರಡೂ ಬಾಹುಗಳ ಅಳತೆಗಳನ್ನು ಕಂಡುಹಿಡಿಯಿರಿ. ಸೊ ಟ್ರಿಗ್ನೋಮೆಟ್ರಿ ಲೆಕ್ಕಗಳಿದ್ದಾವೆ, ಸ್ವಲ್ಪ ನೀಟಾಗಿ ನೋಡ್ಕೊಡ್ರಿ. ಸರಾಸರಿ ಕಂಡುಹಿಡಿಬೇಕು. ಒಂದರಿಂದ ಐದು ನಾಲ್ಕು, ಐದರಿಂದ ಒಂಬತ್ತು ಮೂರು, ಒಂಬತ್ತರಿಂದ ಹದಿಮೂರು ಐದು, ಹದಿಮೂರರಿಂದ ಹದಿನೇಳು ಏಳು, ಹದಿನೇಳರಿಂದ ಇಪ್ಪತ್ತೊಂದು ಒಂದು. ಬಹುಲಕ ಕಂಡುಹಿಡಿಲಿಕ್ಕೆ ಕೇಳಿದ್ದಾರೆ. ಸೊ ಸರ್ ವರ್ಗಾಂತರ ಮತ್ತು ಆವೃತ್ತಿ ನೋಡ್ಕೊಡ್ರಿ. ಇನ್ನು ರಚನೆಗೆ ಸಂಬಂಧಪಟ್ಟಂತಿದೆ. ಆರು ಸೆಂಟಿಮೀಟರ್, ಏಳು ಸೆಂಟಿಮೀಟರ್, ಎಂಟು ಸೆಂಟಿಮೀಟರ್ ಬಾಹುಗಳಿರುವ ತ್ರಿಭುಜ ರಚಿಸ್ರಿ. ನಂತರ ಮತ್ತೊಂದು ತ್ರಿಭುಜವನ್ನು ಅದರ ಪ್ರತಿಯೊಂದು ಬಾಹು ಮೊದಲು ರಚಿಸಿದ ಅನುರೂಪ ಬಾಹುಗಳ ಒಂದರಷ್ಟಿರುವಂತೆ ರಚಿಸಿ ಅಂತ ಕೇಳಿದ್ದಾರೆ. ಇನ್ನು ಕಡಿಮೆ ವಿಧಾನದ ಓಜಿವಿದೆ, ಇದನ್ನು ಕೂಡ ಚೆನ್ನಾಗಿ ಪ್ರಾಕ್ಟೀಸ್ ಮಾಡಿ ವಿದ್ಯಾರ್ಥಿಗಳೇ. ಸೊ ಖಂಡಿತವಾಗಿ ನಿಮಗೆ ಏನಾಗ್ತದಪ್ಪ ಅಂದ್ರೆ ಅನುಕೂಲ ಆಗ್ತದ. ನೆಕ್ಸ್ಟ್, ಬಾಹ್ಯ ಬಿಂದುವಿನಿಂದ ವೃತ್ತಕ್ಕೆಳೆದ ಸ್ಪರ್ಶಕಗಳ ಉದ್ದ ಸಮ ಗೊತ್ತಾಯ್ತು. ಎ ಬಿ ಸಿ ಸಮರೂಪ ಡಿ ಇ ಎಫ್ ಮತ್ತು ಅವುಗಳ ವಿಸ್ತೀರ್ಣ ಕ್ರಮವಾಗಿ ಅರವತ್ನಾಲ್ಕು ಸಿ ಎಂ ಸ್ಕ್ವೇರ್, ನೂರ ಇಪ್ಪತ್ತೊಂದು ಸಿ ಎಂ ಸ್ಕ್ವೇರ್ ಆಗಿದ್ದರೆ E F is equal to ಹದಿನೈದು ಪಾಯಿಂಟ್ ನಾಲ್ಕು ಸೆಂಟಿಮೀಟರ್ ಆದರೆ ಬಿ ಸಿಯನ್ನು ಕಂಡುಹಿಡಿರಿ. ಒಂದು ಆಯತಾಕಾರದ ಮೈದಾನದ ವಿಸ್ತೀರ್ಣ ಮತ್ತು ಸುತ್ತಳತೆ ಕ್ರಮವಾಗಿ ಅರವತ್ತು ಸೆಂಟಿಮೀಟರ್ ಸ್ಕ್ವೇರ್, ಮೂವತ್ತೆಂಟು ಮೀಟರ್ ಆಗಿದೆ. ಹಾಗಾದರೆ ಮೈದಾನದ ಉದ್ದ ಮತ್ತು ಅಗಲಗಳನ್ನು ಕಂಡುಹಿಡಿರಿ. ಮುಂದಿನ ಪ್ರಶ್ನೆ ಇತ್ತು, ಎರಡು ಚೌಕಗಳ ವಿಸ್ತೀರ್ಣಗಳ ಮೊತ್ತ ನಾಲ್ಕುನೂರ ಅರವತ್ತೆಂಟು ಎಂ ಸ್ಕ್ವೇರ್ ಮತ್ತು ಅವುಗಳ ವ್ಯತ್ಯಾಸ ಇಪ್ಪತ್ನಾಲ್ಕು ಮೀಟರ್ ಆದರೆ ಎಸ್ ಆ ಚೌಕಗಳ ಅಳತೆಗಳನ್ನು ನಿಮಗೆ ಕಂಡುಹಿಡಿಯಲಿಕ್ಕೆ ಕೇಳಿದ್ದಾರೆ. ಇನ್ನು ಟ್ರಿಗ್ನೋಮೆಟ್ರಿ ಲೆಕ್ಕ ಇದೆ, ಅದನ್ನು ನೋಡ್ಕೊಡ್ರಿ. ಸರಾಸರಿ ಕಂಡುಹಿಡಿಬೇಕಾಗಿದೆ. ಎಸ್ ವರ್ಗಾಂತರ ಮತ್ತು ಆವೃತ್ತಿ ನೋಡ್ಕೊಡ್ರಿ. ಇಲ್ಲಿ ಮಧ್ಯಾಂಕಗಳನ್ನ ಕೇಳಿದ್ದಾರೆ, ಅದು ಕೂಡ ತಾವೇನು ಮಾಡಬೇಕಾಗ್ತದೆ ನೋಡ್ಕೋಬೇಕಾಗ್ತದೆ. ಇನ್ನು ರಚನೆಗೆ ಸಂಬಂಧಪಟ್ಟಂತೆ ನಾಲ್ಕು ಸೆಂಟಿಮೀಟರ್, ಐದು ಸೆಂಟಿಮೀಟರ್, ಆರು ಸೆಂಟಿಮೀಟರ್ ಬಾಹುಗಳಿರುವ ಒಂದು ತ್ರಿಭುಜ ರಚಿಸಿ.
ನಂತರ ಇದಕ್ಕೆ ಸಮರೂಪವಾಗಿರುವ ಮತ್ತೊಂದು ತ್ರಿಭುಜವನ್ನು ರಚಿಸ್ರಿ. ರಚಿಸಬೇಕಾದ ಈ ತ್ರಿಭುಜದ ಪ್ರತಿಬಾಹು ಮೊದಲು ರಚಿಸಿದ ತ್ರಿಭುಜದ ಅನುರೂಪ ಬಾಹುಗಳ ಇಪ್ಪತ್ತ್ಮೂರರಷ್ಟು ಇರಬೇಕು. ಇನ್ನು ಐದು ಸೆಂಟಿಮೀಟರ್ ತ್ರಿಜ್ಯದ ವೃತ್ತಕ್ಕೆ ಎಳೆದ ಸ್ಪರ್ಶಕದ ನಡುವಿನ ಕೋನ ಅರವತ್ತು ಡಿಗ್ರಿ ಇರುವಂತೆ ಒಂದು ಜೊತೆ ಸ್ಪರ್ಶಕ ರಚಿಸ್ರಿ. ಒಂದು ದಾಳವನ್ನು ಎಸೆಯಲಾಗಿದೆ, ಸಂಭವನೀಯತೆ ಕಂಡುಹಿಡಿಬೇಕು. ಮೋಸ್ಟ್ ಇಂಪಾರ್ಟೆಂಟ್ ನೋಡಿ, ಬೆಸ ಸಂಖ್ಯೆಗಳ ಸಂಭವನೀಯತೆ, ಏಳಕ್ಕಿಂತ ಕಡಿಮೆ ಸಂಖ್ಯೆಯ ಸಂಭವನೀಯತೆ. ಇನ್ನು ಓಜಿಯು ರಚನೆ ಮಾಡಲಿಕ್ಕೆ ಕೇಳಿದ್ದಾರೆ, ಅದು ಕಡಿಮೆ ವಿಧಾನದ ಓಜಿಯು. ಸೊ ಆದಾಯ, ಕೆಲಸಗಾರರ ಸಂಖ್ಯೆ ಇದೆ, ಖಂಡಿತವಾಗಿ ನೋಡ್ಕೊಡ್ರಿ. ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ನಿಮಗೆ ಬಿಡಿಸಿದ್ದ ಕ್ವಶನ್ಸ್ಗಳನ್ನೇ ಕೊಡ್ತೀನಿ, ನಾಲ್ಕು ಮಾರ್ಕ್ಸು ಮೂರು ಮಾರ್ಕ್ಸು. ಅವುಗಳನ್ನು ನೋಡಿದರೆ ಖಂಡಿತವಾಗಿ ನಿಮಗೆ ಹೆಲ್ಪ್ ಆಗ್ತದೆ, ನಿಮಗೆ ಸ್ಟೆಪ್ಸುಗಳು ಕೂಡ ಈಸಿ ಆಗ್ತವೆ. ವಿಡಿಯೋವನ್ನು ಹೆಚ್ಚು ಲೈಕ್ ಮಾಡಿ, ಹೆಚ್ಚು ಶೇರ್ ಮಾಡಿ. ಆವಾಗ ಮಾತ್ರ ನನಗೆ ಏನಾಗ್ತದಪ್ಪ ಅಂತಂದ್ರೆ ಎಸ್, ನಾನು ಇನ್ನಷ್ಟು ವಿಡಿಯೋಗಳನ್ನು ಮಾಡಲಿಕ್ಕೆ ಮೋಟಿವೇಶನನ್ನು ಸಿಗ್ತದ. ನಮ್ಮ ವಾಟ್ಸಪ್ ಚಾನಲ್, ಟೆಲಿಗ್ರಾಮ್ ಗ್ರೂಪ್, ಹಿಂದಿನ ಎಲ್ಲ ವಿಡಿಯೋಗಳ ಲಿಂಕನ್ನು ವಿಡಿಯೋದ ಡಿಸ್ಕ್ರಿಪ್ಷನ್.